ಅದು ಹಣ್ಣುಗಳ ಜಾತಿಯಲ್ಲೇ ಅಗ್ರಸ್ಥಾನವನ್ನು ಹೊಂದಿರುವ ಹಣ್ಣು. ಹಣ್ಣುಗಳ ರಾಜ ಅಂತಾನೆ ಇದು ಫೇಮಸ್. ಹಣ್ಣುಗಳ ರಾಜ ಮಾವಿನ ಹಣ್ಣಿನ ಮೇಳವನ್ನು ಕೊಡಗು ಜಿಲ್ಲೆಯಲ್ಲಿ ನಾಲ್ಕನೇ ವರ್ಷದ ಮಾವಿನ ಮೇಳ ಆಯೋಜನೆ ಮಾಡಲಾಗಿದೆ. ಜಿಲ್ಲೆಯಲ್ಲಿ ನಡೆಯುತ್ತಿರುವ ಮಾವಿನ ಮೇಳ ಹಾಗೂ ಹಲಸಿನ ಮೇಳ ಹೇಗಿದೆ, ಯಾವೆಲ್ಲ ಹಣ್ಣುಗಳು ಇದೆ ಅಂತ ನೋಡಿ ಬರೋಣ ಬನ್ನಿ. ಎಸ್, ಹೀಗೊಂದು ದೃಶ್ಯ ಕಂಡುಬಂದಿದ್ದು ಮಂಜಿನ ನಗರಿ ಮಡಿಕೇರಿಯ ಹಾಪ್ಕಾಮ್ಸ್. ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ಹಾಗೂ ತೋಟಗಾರಿಕಾ ಇಲಾಖೆ ಜಿಲ್ಲಾ ಪಂಚಾಯತ್ ವತಿಯಿಂದ ನಾಲ್ಕು ದಿನಗಳ ಕಾಲ ಈ ಒಂದು ಮಾವು ಹಾಗೂ ಹಲಸಿನ ಮೇಳ ಆಯೋಜನೆ ಮಾಡಲಾಗಿದ್ದು, ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ ಮಾವು ಹಾಗೂ ಹಲಸಿನ ಮೇಳಕ್ಕೆ ಚಾಲನೆ ನೀಡಿದರು. ಮಡಿಕೇರಿಯ ಹಾಪ್ಕಾಮ್ಸ್ ಆವರಣದಲ್ಲಿ ಸುಮಾರು ಹದಿಮೂರಕ್ಕೂ ಹೆಚ್ಚಿನ ಮಳಿಗೆಗಳನ್ನು ತೆರೆಯಲಾಗಿದ್ದು, ಇಂದಿನಿಂದ ಇಪ್ಪತ್ತಾರನೇ ತಾರೀಕಿನವರೆಗೆ ಈ ಮೇಳ ನಡೆಯಲಿದ್ದು, ಕೊಡಗು ಮಾತ್ರವಲ್ಲದೆ ಮಂಡ್ಯ, ಮೈಸೂರು, ಚಾಮರಾಜನಗರ ಸೇರಿದಂತೆ ವಿವಿಧ ಭಾಗಗಳ ರೈತರು ತಾವೇ ಬೆಳೆದ ಮಾವಿನ ಹಣ್ಣುಗಳನ್ನು ಹಾಗೂ ಹಲಸಿನ ಹಣ್ಣುಗಳನ್ನು ತಂದು ಮಾರಾಟ ಮಾಡಲು ಒಂದು ಸುವರ್ಣ ಅವಕಾಶ ನೀಡಲಾಗಿದೆ.
ಸ್ವಲ್ಪ.
ಆವಾಗ ಬಜೆಟ್ ಬಂದಿದೆ. ಸ್ವಲ್ಪ ಪರ್ಸ್ಯೂ ಮಾಡಬೇಕು. ಅಲ್ಲಿ ಎಲ್ಲಿ ಮಾಡ್ಬೇಕಂದ್ರೆ ಅದು ಗೊತ್ತಾಗಿಲ್ಲ. ಸ್ವಲ್ಪ ಫುಲ್ ಮಾಡ್ಬೋದು. ಮಡಿಕೇರಿ ನಗರ ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಿಂದಿನ ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಒಂದು ಮಾವಿನ ಮೇಳ ಇದು ನಾವು ಈಗ ಮಾಡ್ತಾ ಇದ್ದೀವಿ ಹಾಪ್ಕಾಮ್ಸಿಂದ ಮುಖ್ಯವಾಗಿ. ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ ಅವರು ಕೂಡ ರೈತರುಗಳು ಬರ್ತಾರೆ ಮತ್ತು ನಿರಂತರವಾಗಿ ಬರ್ತಾರೆ, ಭಾಳ ಖುಷಿ ಪಡ್ತಾರೆ. ಈ ವರ್ಷ ಕೂಡ ಇವತ್ತು ನಾಲ್ಕು ದಿವಸ ನಾವು ಮಾಡಿದ್ದೀವಿ. ಮುಖ್ಯವಾಗಿ ವೀಕೆಂಡಲ್ಲಿ ಜನರದು ಉತ್ಸಾಹ ಜಾಸ್ತಿ ಇರ್ತದೆ, ಪಾರ್ಟಿಸಿಪೇಷನ್ ಜಾಸ್ತಿ ಇರ್ತದೆ. ಮತ್ತು ಹಿಂದಿನ ವರ್ಷಗಳಲ್ಲಿ ಕೂಡ ಒಳ್ಳೆಯ ಪಾರ್ಟಿಸಿಪೇಷನ್ ಮತ್ತು ರೆಸ್ಪಾನ್ಸ್ ಇತ್ತಂದರೆ ಈ ವರ್ಷ ಕೂಡ ನಾವು ಒಂದು ದಿವಸ ಎಕ್ಸ್ಟೆಂಡ್ ಮಾಡಿ ನಾಲ್ಕು ದಿವಸಕ್ಕೆ ಈಗ ತೋಟಗಾರಿಕೆ ಇಲಾಖೆ ಮತ್ತು ಹಾಪ್ಕಾಮ್ಸಿಂದ ಮಾಡ್ತಾಯಿದ್ದೀವಿ. ಇವತ್ತಿಗೂ ಈಗ ಹಾಪ್ಕಾಮ್ಸಲ್ಲಿ ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಎಲ್ಲ ಇದು ಭಾಳ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಮತ್ತು ಈ ಥರದ್ದು ನಮ್ಮ ಒಂದು ಕೊಡಗಿನಲ್ಲಿ ಒಳ್ಳೆಯ ಮಾವಿನ ಇದು ಮೇಳ ಬಂದರೆ ಎಲ್ಲ ಜನರಿಗೆ ಬೇರೆ ಬೇರೆ ವೆರೈಟೀಸ್ ಎಲ್ಲ ಸಿಗ್ತದೆ. ಮತ್ತು ನಾನು ಈಗ ರೈತರ ಅವ್ರ ಜೊತೆಗೆ ಮಾತಾಡಿದಂತೆ ಅವರು ಹೇಳ್ತಾರೆ, ಯಾವ ಕಾರಣಕ್ಕೆ ಅವರು ಆರ್ಟಿಫಿಷಿಯಲ್ ರೈಪ್ನಿಂಗ್ ಇದು ಕೆಮಿಕಲ್ಸ್ ಯೂಸ್ ಮಾಡಿಲ್ಲ ಅಂತ. ಸೊ ಅದರಲ್ಲಿ ಭಾಳ ಒಳ್ಳೆ ರೀತಿಯಾಗಿ ಒಂದು ಆರ್ಗ್ಯಾನಿಕ್ ಥರದ್ದು ನಮಗೆ ಇದು ಮಾವಿನ ಹಣ್ಣು ಸಿಗ್ಬೋದು ನಮ್ಮ ಮಡಿಕೇರಿ ಟೌನಲ್ಲಿ. ಸೊ ನಮಗೆ ಭಾಳ ಖುಷಿ ಆಗುತ್ತೆ ಮತ್ತು ನಮ್ಮ ಜನರಿಗೆ ಕೂಡ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ಎಲ್ಲ ಇದು ಗಿಡಗಳು ಕೂಡ ಎಲ್ಲ ಸೆಲ್ಲಿಂಗ್ ಆಗ್ತಿದೆ ಅಂತ ಅದರಲ್ಲಿ ಕೂಡ ಅದು ಜನರಿಗೆ ಅನುಕೂಲ ಆಗುತ್ತೆ.
ಗಮ್ಲೆಸ್ನಲ್ಲಿ ಇದೆ ಸರ್, ಮತ್ತು ಸೀಡ್ಲೆಸ್ನಲ್ಲಿ ಬರ್ತದೆ. ಗಮ್ ಇಲ್ಲ, ಸೀಡ್ಲೆಸ್ ಸೀಡ್ಲೆಸ್ ಬಂದ.
ರೈತರಿಗೆ ಬೆಳೆದ ಬೆಳೆಯ ಮಾರಾಟ ಮಾಡಲು ಹಾಗೂ ಸಣ್ಣ ಮಾವು ಬೆಳೆಗಾರರಿಗೆ ಉತ್ತೇಜನ ನೀಡುವ ಉದ್ದೇಶದಿಂದ ಮಾವು ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಹಾಪ್ಕಾಮ್ಸ್ ಆವರಣದಲ್ಲಿ ನಡೆಯುತ್ತಿರೋ ಮಾರಾಟ ಮೇಳದಲ್ಲಿ ಭಾಗವಹಿಸುವ ರೈತರಿಗೆ ಮಾರಾಟ ಮೇಳದಲ್ಲಿ ಭಾಗವಹಿಸಲು ಯಾವುದೇ ಶುಲ್ಕವನ್ನು ಪಡೆಯದೆ ಉಚಿತವಾಗಿ ಮಾರಾಟ ಮಾಡಲು ಅವಕಾಶ ನೀಡಲಾಗಿದೆ.
ಬರ್ತಾಯಿದ್ವಿ ನಾವು ಮೂರನೇ ವರ್ಷದಿಂದ ಬರ್ತಾಯಿದ್ರೆ ಹೋದ ಸಲ ಆಚೆ ಸಲ ಚೆನ್ನಾಗಾಗಿತ್ತು. ಈ ಸತಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಸೊ ಶನಿವಾರ, ಭಾನುವಾರ, ಸೋಮವಾರ ಹೇಳಿದ್ದಾರೆ. ಮೂರು ದಿವಸ ನಾವು ನೆಚ್ಚಿನ ಮಡಿಕೇರಿ ಗ್ರಾಹಕರಲ್ಲಿ ಕೇಳ್ತಾ ಇರೋದು, ಬಂದು ಖರೀದಿಸಿ ವ್ಯಾಪಾರ ಮಾಡಿ. ಆಮೇಲೆ ಯಾವುದೇ ಆರ್ಗ್ಯಾನಿಕ್ ಹಣ್ಣು ಇದು. ಆಮೇಲೆ ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಬಾದಾಮಿ, ರಸ್ಪುರಿ, ಆಲ್ಫೋನ್ಸು, ದಸೇರಿ, ಇಮಾನ್ ಫಸಲು, ಒಂದು ಹದಿನೈದರಿಂದ ಹದಿನಾರು ಥರ ವೆರೈಟಿ ಇದೆ ಸರ್ ಮ್ಯಾಂಗೋದಲ್ಲಿ. ಬಂದು ಖರೀದಿ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋದ ಸಲ ಆಚೆ ಸಲ ಮಾಡ್ದಂಗೆ ಮಾಡಬೇಕು. ನಾವು ಕನಕಪುರ ತಾಲೂಕಿಂದ ಬಂದಿದ್ದೀವಿ.
ಸರ್, ಇದು ಈ ತರ ಈ ಒಂದು.
ರೈತರಿಗೆ ಉತ್ತೇಜನ ಇದು. ಏಕೆಂದರೆ ಯಾವುದೇ ಇವರು ವರ್ತಕರಿಂದ ಇಲ್ಲದೆ ನಾವು ನೇರವಾಗಿ ಬಂದಿರೋದ್ರಿಂದ, ಈ ಸರ್ಕಾರ ಈ ಥರ ಮಾಡೋದ್ರಿಂದ ಆದಷ್ಟು ರೈತರಿಗೆ ಲಾಭ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ಬಂದು ಖರೀದಿಸಿದ್ರೆ ನಾವು ನೇರವಾಗಿ ಮಾರಾಡ್ತಾ ಮಾರಾಡ್ತೀವಿ. ನಮ್ಗೆ ನೋಡಿ ಹತ್ತು ರೂಪಾಯಿ ಖರ್ಚಿಲ್ಲ ಇಲ್ಲಿ. ನಮ್ಮ ಟ್ರಾನ್ಸ್ಫರ್ ಬಿಟ್ರೆ ಇಲ್ಲಿ ಈ ಥರ ಮಾರ್ಬೋದು. ಮೂರು ದಿವಸ ಎಲ್ಲ ಅನುಕೂಲ ಇರೋದ್ರಿಂದ ಭಾರಿ ಅನುಕೂಲ ಇದೆ.
ಬಾಯಲ್ಲಿ ನೀರೂರಿಸೋ ಹಣ್ಣುಗಳನ್ನು ಖರೀದಿಸಲು ಹಾಗೂ ಮಾವಿನ ಹಣ್ಣಿನ ಸವಿ ಸವಿಯಲು ಗ್ರಾಹಕರ ದಂಡೇ ಹರಿದು ಬರುತ್ತಿತ್ತು. ಒಂದಕ್ಕಿಂತ ಒಂದು ಆಕರ್ಷಕವಾಗಿದ್ದು ಜನತೆಯನ್ನು ಕೈಬೀಸಿ ಕರೆಯುತ್ತಿದ್ದವು. ಮಡಿಕೇರಿಯಲ್ಲಿ ನಡೆಯುತ್ತಿರುವ ಮಾವು ಹಾಗೂ ಹಲಸಿನ ಮೇಳಕ್ಕೆ ಬಂದ ಗ್ರಾಹಕರು ಮಾವಿನ ಹಣ್ಣಿನ ಬಗೆಗಳನ್ನು ಕಂಡು ಮನಸೂರೆಗೊಂಡರು.
ಈ ಈ ರೀತಿ ಮಾವು ಬೆಳೀತಾ ಇಲ್ಲ. ಆದರೆ ಹೊರೆ ಜಿಲ್ಲೆಯಿಂದ ತಂದು ಇಲ್ಲಿ ವ್ಯಾಪಾರ ಮಾಡ್ತಾಯಿದ್ದಾರೆ. ಆದರೆ ನಮ್ಮ ರೈತರಿಗೆ ರೈತರಿಗೆ ಮತ್ತು ಇಲ್ಲಿ ಗ್ರಾ ಮಡಿಕೇರಿ ಗ್ರಾಹಕರಿಗೆ ಭಾರಿ ಅನುಕೂಲ ಆಗ್ತದೆ. ನಾನೊಬ್ಬ ರೈತರಾಗಿ ಮಾತಾಡ್ತೇನೆ. ನಾನು ಹಾಗೂ ಕೃಷಿಕರ ಸಮಾಜ ಜಿಲ್ಲಾಧ್ಯಕ್ಷರಾಗಿ ಇಂಥ ಮೇಳಗಳನ್ನ ಮಾಡಬೇಕು ಅಂತೇಳಿ ನಾನು ಹಲವು ಜಿಲ್ಲೆಯಲ್ಲಿ ಕೇಳ್ತಾ ಇದ್ವಿ. ಆದರೆ ನಮ್ಮ ಡಿ ಡಿ ಮತ್ತು ತೋಟಗಾರಿಕೆ ಇಲಾಖೆ ಇಂದ ಹಾಗೂ ಹಾಪ್ಕಾಮ್ಸ್ ವತಿಯಿಂದ ಇಲ್ಲಿ ಯೋ- ಯೋಜನೆಯನ್ನು ಮಾಡಿದ್ದೀವಿ. ಅದರಿಂದ ತಾವು ಎಲ್ಲರೂ ಬಂದು, ಕೊಡಗಿನ ರೈತರು ಹಾಗೂ ಕೊಡಗಿನ ಗ್ರಾಹಕರು ಬಂದು ಮಾವಿನ ಮೇಳಕ್ಕೆ ಬಂದು ಹಲಸು ಮಾವು ಗಿಡಗಳಿದೆ, ಅವರು ಬೆಳಿಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಿದ್ವಿ. ಇನ್ನು ಮುಂದೆ ಪ್ರತಿ ನಾಲ್ಕು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದೀವಿ. ಆದರೆ ಹೆಚ್ಚು ಹೆಚ್ಚು ಜನ ಬಂದು ಇದನ್ನು ಉಪಯೋಗ ಪಡ್ಕೋಬೇಕು ಅಂತೇಳಿ ನಾನು ರೈತರ ಆ, ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮಲ್ಲಿ ರೈತರು ಬೆಳೆದಿದೆ ಮಾವಿನ ಹಣ್ಣು, ಬೇರೆ ಯಾರು ಮಾಸಿದ ಹಣ್ಣಲ್ಲ. ಆದರೆ ಸ್ವತಃ ಹಣ್ಣಾಗಿರೋದನ್ನ ತಂದು ಇಲ್ಲಿ ಮಾರ್ತಾ ಇದ್ದೀವಿ. ಅದರಿಂದ ತಾವು ಎಲ್ಲರೂ ಬಂದು, ಗ್ರಾಹಕರು ಬಂದು ಇದನ್ನು ಸದುಪಯೋಗನ ಪಡ್ಕೋಬೇಕು ಅಂತೇಳಿ ಕೇಳ್ಕೊಳ್ತೀವಿ.
ಮಲಗೋವಾ, ಬೇಗನ್ಪಲ್ಲಿ, ರಸಪೂರಿ, ಬಾದಾಮಿ, ತೋತಾಪುರಿ ಹೀಗೆ ಸುಮಾರು ಎರಡು ಕೆಜಿಗೂ ಹೆಚ್ಚಿನ ತೂಕದ ವಾಲಜ ಎಂಬ ಭಾರೀ ಗಾತ್ರದ ಮಾವಿನ ಹಣ್ಣು ಎಲ್ಲರ ಅಟ್ರಾಕ್ಷನ್ ಆಗಿದೆ. ಈ ರೀತಿಯ ಮೇಳಗಳನ್ನು ಮಾಡೋದ್ರಿಂದ ಇದು ರೈತರಿಗೆ ಸಾಕಷ್ಟು ಉತ್ತೇಜನ ನೀಡಲು ಸಹಕಾರಿಯಾಗಿದೆ. ಗ್ರಾಹಕರು ಕೂಡ ಕುಟುಂಬ ಸಮೇತರಾಗಿ ಆಗಮಿಸಿ ಮಾವಿನ ಹಣ್ಣಿನ ಸ್ವಾದವನ್ನು ಸವಿಯುವುದು ಜೊತೆಗೆ ತಮ್ಮ ತಮ್ಮ ಮನೆಗಳಿಗೂ ಕೊಂಡೊಯ್ಯುತ್ತಿದ್ದಾರೆ. ಒಟ್ಟಿನಲ್ಲಿ ಮಾವಿನ ಹಣ್ಣುಗಳನ್ನು ಖರೀದಿ ಮಾಡಲು ಬೇರೆ ಜಿಲ್ಲೆಗೆ ಹೋಗಬೇಕಿತ್ತು. ಆದರೆ ಬಗೆ ಬಗೆಯ ಹಣ್ಣುಗಳನ್ನು ಒಂದೇ ಕಡೆಯಲ್ಲಿ ಎಲ್ಲ ತಳಿಯ ಮಾವಿನ ಹಣ್ಣು ಸಿಕ್ಕಿದ್ದು ಜನರು ಖುಷಿಯಿಂದ ಖರೀದಿ ಮಾಡುತ್ತಿದ್ದಾರೆ.
ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ. ಈ ಮೇಳವು ಇಪ್ಪತ್ತ್ಮೂರರಿಂದ ಇಪ್ಪತ್ತಾರರವರೆಗೆ ನಡೀತಾ ಇದೆ. ಈ ಮೇಳಕ್ಕೆ ಈಗ ಸುಮಾರು ಬೇರೆ ಬೇರೆ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ರೈತರು ತಾವೇ ಸ್ವತಃ ಬೆಳೆದಂಥ ಮಾವನ್ನು ತಂದು ಮಾರಾಟ ಮಾಡ್ತಾ ಇದ್ದಾರೆ. ಇದೊಂದು ಉತ್ತಮ ಅವಕಾಶ. ಯಾಕಂದರೆ ನಾವು ನಮ್ಮ ಉದ್ದೇಶ ಏನಂತಂದರೆ ಒಂದು ಕ್ಯಾಲ್ಸಿಯಂ ಮುಕ್ತ, ಇದು ಕಾರ್ಬೈಡ್ ಮುಕ್ತ, ಈ ಥರ ಯಾವುದೇ ಕೆಮಿಕಲ್ ಹಾಕದಂತ ಇದು ಮಾಡೋದು, ನೈಸರ್ಗಿಕವಾಗಿ ಮಾಡಿದಂಥ ಮಾವನ್ನು ಇಲ್ಲಿ ತಂದು ಮಾರಾಟ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಇದು ಅನುಕೂಲವಾಗಲಿದೆ. ಅದರಿಂದ ನಾವು ಇಲ್ಲಿ ಒಂದು ಹತ್ತರಿಂದ ಹದಿನೈದು ವೆರೈಟಿ ಕೂಡ ರೈತರು ತಂದು ಹಾಕಿಕೊಂಡಿದ್ದಾರೆ ಮಾರಾಟ ಮಾಡೋದು. ಹಾಗೆ ನಾವು ಒಂದು ಹದಿನೈದರಿಂದ ಹದಿನೈದರಿಂದ ಇಪ್ಪತ್ತು ಸ್ಟಾಲ್ಸ್ ಕೂಡ ಇದೆ. ಅದರಲ್ಲಿ ಈಗ ನಾವು ಮಾವು ಮತ್ತು ಹಲಸು ಪ್ಲಸ್ ಈಗ ನರ್ಸರಿ ಇದೆ, ಮತ್ತು ಐಸ್ ಕ್ರೀಮ್ ಮತ್ತು ನರ್ಸರಿಯಿಂದ ಬೇರೆ ಬೇರೆ ಹಣ್ಣಿನ ಗಿಡಗಳು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಈ ಜನತೆ, ಇಲ್ಲಿಯ ಜನತೆ ಮತ್ತು ಯಾರು ಬರೋ ಗ್ರಾಹಕರಿಗೆ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ. ಸೊ ಎಲ್ಲರೂ ಇದರ ಪ್ರಯೋಜನ ಪಡ್ಕೋಬೇಕು ಅಂತ.
ಮೇಳದಲ್ಲಿ ಕೊಡಗಿನ ಜನತೆ ಸಖತ್ ರೆಸ್ಪಾನ್ಸ್ ನೀಡಿದ್ದು, ಮೂರೂ ದಿನ ನಡೆಯಲಿರುವ ಮೇಳದಲ್ಲಿ ಜನತೆ ಮತ್ತಷ್ಟು ಸಂಖ್ಯೆಯಲ್ಲಿ ಗ್ರಾಹಕರು ಆಗಮಿಸುವ ಸಾಧ್ಯತೆ ಹೆಚ್ಚಿದೆ.
ವರ್ಷಗಳಿಂದ ಕೊಡಗು ಜಿಲ್ಲಾ ಹಾಪ್ಕಾಮ್ಸ್, ತೋಟಗಾರಿಕಾ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ಸಹಯೋಗದೊಂದಿಗೆ ಮಾವು ಮೇಳ ಹಾಗೂ ಹಲಸಿನ ಹಣ್ಣಿನ ಮೇಳವನ್ನು ನಡೆಸ್ತಾ ಬಂದಿದ್ದೇವೆ. ಈ ವರ್ಷ ಕೂಡ ಅದೇ ರೀತಿ ಮಾವು ಮತ್ತು ಹಲಸು ಅಲ್ಲದೆ ಇತರ ಹಣ್ಣಿನ ಗಿಡಗಳು ಮಾರಾಟ ಮಾಡುವಂಥ ವ್ಯವಸ್ಥೆ ಈಗಾಗಲೇ ನೀವು ಕಾಣ್ತಾ ಇದ್ದೀರಿ. ಇದು ರಾಜ್ಯದ ನಾನಾ ಭಾಗಗಳು, ತುಮಕೂರು, ಕೋಲಾರ, ರಾಮನಗರ, ಮಂಡ್ಯ ಮುಂತಾದ ಕಡೆಗಳಿಂದ ಎಲ್ಲ ಲಭ್ಯವಿರುವಂಥ ಎಲ್ಲ ಹಣ್ಣುಗಳನ್ನು ತಂದು ಇಲ್ಲಿ ಮಾರಾಟ ಮಾಡುವಂಥ ವ್ಯವಸ್ಥೆ ಇದೆ. ಅದೇ ರೀತಿ ಈ ಹಣ್ಣುಗಳು ಬೇರೆಲ್ಲ ಮಳಿಗೆಗಳಲ್ಲಿ ದೊ ಲಭ್ಯವಿದ್ದರೂ ಕೂಡ ಅದು ರಾಸಾಯನಿಕ ಪ ಪದಾರ್ಥಗಳಿಂದ ಬೆಳೆದಿಲ್ಲದಿದ್ದರೂ ಕೂಡ ಹಣ್ಣು ಮಾರುವಂಥ ವ್ಯವಸ್ಥೆಯಲ್ಲಿ ಮಾಡ್ತಾರೆ. ಆದರೆ ಇಲ್ಲಿ ನೈಸರ್ಗಿಕವಾಗಿ ಸಂಪೂರ್ಣ ಬೆಳೆದಂತಹ ಬಲಿತ ಹಣ್ಣುಗಳನ್ನೇ ಕುಯ್ದು ಹಣ್ಣು ಮಾಡಿ ರೈತರೇ ನೇರವಾಗಿ ಇಲ್ಲಿ ತಾರ್ ಇಲ್ಲಿ ತಂದು ಮಾರುವಂಥ ವ್ಯವಸ್ಥೆ ಇದೆ. ಹೀಗಾಗಿ ಸುಮಾರು ಹದಿನೆಂಟು ಜನ ನೋಂದಾಯಿಸಿದರು. ಎಲ್ಲರೂ ಬಂದಿಲ್ಲ ಬಹುಶಃ ಮಳೆಗಾಗಿ ಸ್ವಲ್ಪ ಹಿಂದೆ ನಿಂತಿದ್ದಾರೆ ಕೆಲವರು. ಅಲ್ಲದೆ ಮಳೆಯಲ್ಲಿ ಇದು ಕೂಡ ಕುಯ್ದು ಇಟ್ಟದ್ದು ಕೂಡ ಹಣ್ಣಾಗಿಲ್ಲ ಅಂತ ಹೇಳುವಂಥ ರೀಸನ್ ಕೂಡ ಕೆಲವರದ್ದು. ಒಂದು ಮೂರ್ನಾಲ್ಕು ಜನ ಕ್ಯಾನ್ಸಲ್ ಆಗಿದೆ. ಅದು ಬಂದವರು ಚೆನ್ನಾಗಿದ್ದಾರೆ. ಎಲ್ಲ ತುಂಬ ವೆರೈಟಿ ಇದೆ.
ಯಾವ್ಯಾವ ವೆರೈಟಿ ಇದೆ ಸರ್?
ನನಗೆ ಎಲ್ಲ ಹೇಳೋಕ್ಕಾಗೋದಿಲ್ಲ, ಅಲ್ಲಿ ಎಲ್ಲ ಒಂದೇ ಕಡೆ ಇಟ್ಟಿದೆ. ಹಾಪ್ಕಾಮ್ಸ್ನವ್ರು ಯಾವ ಫೋಟೋ ಹೇಳಿ
ಓಕೆ ಓಕೆ
ಸುಮಾರು ಹತ್ತು ಹನ್ನೆರಡು ವೆರೈಟಿ ಇದೆ.
ಎಷ್ಟು ಮೂರು ದಿನ ನಡೀತದೆ ಸರ್ ಮೇಳ ಇದು?
ನಾಲ್ಕು ವರ್ಷ ವರ್ಷ ಮೂರು ದಿನ ನಡೀತಾ ಇತ್ತು. ಈ ವರ್ಷ ಒಂದು ದಿವಸ ಜಾಸ್ತಿ ಮಾಡಿ ಸೋಮವಾರ ಕೂಡ ನಡೀತದೆ. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ನಾಲ್ಕು ದಿನ ನಡೀತದೆ.
ನಿಮ್ಮ ಹೆಸರು?
ಹೀಗಾಗಿ ಸ್ಥಳೀಯ ಶಾಸಕರು ಬರಬೇಕಿತ್ತು.
ಓಕೆ, ತಮ್ಮ ಹೆಸರು?
ಅವರು ರಮೇಶ್ ಚಂಗಪ್ಪ, ಹಾಪ್ಕಾಮ್ಸ್ ಅಧ್ಯಕ್ಷ.
ವಿಡಿಯೋ ಜರ್ನಲಿಸ್ಟ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲುಮನೆ, KODAGU CHANNEL, Madikeri.